ಲೋಕಸಭಾ ಚುನಾವಣೆಗೆ ಬಿಜೆಪಿ ಭರ್ಜರಿ ತಯಾರಿಯನ್ನ ಮಾಡ್ಕೊಳ್ತಾ ಇರುವಂಥದ್ದು. ಬಿಜೆಪಿ ಹಿರಿಯ ಸಂಸದರ ಕ್ಷೇತ್ರಗಳಲ್ಲಿ ಸರ್ವೆಯನ್ನ ಮಾಡಲಾಗ್ತಾ ಇದೆ. ಹಾಲಿ ಹಿರಿಯ ಸಂಸದರ ಕುರಿತು ಆಂತರಿಕ ಸರ್ವೆಯನ್ನ ಮಾಡಲಾಗ್ತಾ ಇದೆ. ಸಂಸದರ ಪುತ್ರರು ಹಾಗೂ ಕುಟುಂಬಸ್ಥರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂಥದ್ದು. ಅಕಸ್ಮಾತ್ ಈಗಿರುವಂತಹ ಹಾಲಿ ಸಂಸದರಿಗೆ ಕೊಡದೇ ಇದ್ದರೆ ಅವರ ಪುತ್ರ ಅಥವಾ ಅವ್ರ ಕುಟುಂಬದವ್ರಿಗೆ ಯಾರಿಗಾದ್ರೂ ಕೊಟ್ರೆ ವರ್ಕೌಟ್ ಆಗುತ್ತಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡಲಾಗ್ತದೆ. ಅವ್ರೇನಾದ್ರೂ ಪ್ರಭಾವಿಗಳಾಗಿದ್ದಾರೆ. ನಾ ಕುಟುಂಬಸ್ಥರಿಗೆ ಟಿಕೆಟ್ ಕೇಳಿದ್ದಾರೆ ಬಿಜೆಪಿಯ ಹಿರಿಯ ಸಂಸದರು. ಈಗಾಗಲೇ ತಮ್ಮ ಪುತ್ರನಿಗೆ ಟಿಕೆಟ್ ಕೇಳಿದ್ದಾರೆ GM Siddeshwar ಅವರು, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸಂಸದರು. ನಾ ಕರಡಿ ಸಂಗಣ್ಣ ಅವರು ಕೊಪ್ಪಳದ ಸಂಸದರು, ಅವರು ಕೂಡ ತಮ್ಮ ಪುತ್ರನಿಗೆ ಟಿಕೆಟ್ ಅನ್ನ ಕೇಳಿದ್ದಾರೆ. ನನಗೆ ಕೊಡದೆ ಹೋದ್ರೆ ನಮ್ಮ ಪುತ್ರನಿಗಾದ್ರೂ ಕೊಡಿ ಅಂತ ಕೇಳಿದ್ದಾರೆ. ಇನ್ನು 10 ಸಂಸದರ ಕ್ಷೇತ್ರಗಳ ಮೇಲೆ ನಿಗಾ ಇಟ್ಟಿದ್ದಾರೆ ಬಿಜೆಪಿಯ ನಾಯಕರು. ಈ ಕ್ಷೇತ್ರಗಳಲ್ಲಿ ಸಂಸದರ ಕುಟುಂಬಸ್ಥರ ಬಗ್ಗೆನೂ ಕೂಡ ಬಿಜೆಪಿ ಸರ್ವೆಯನ್ನ ಮಾಡ್ತಾ ಇದೆ. ಯಾವ್ಯಾವ ಕ್ಷೇತ್ರ ಅಂತ ನೋಡೋದಾದ್ರೆ ತುಮಕೂರು GS Basavaraju ಅವರ ಕ್ಷೇತ್ರ, ದಾವಣಗೆರೆ GM Siddeshwara ಅವರ ಕ್ಷೇತ್ರ, ಉತ್ತರ ಕನ್ನಡ ಅನಂತಕುಮಾರ್ ಹೆಗಡೆ ಅವರ ಕ್ಷೇತ್ರ, ಹಾವೇರಿ ಗದಗ ಶಿವಕುಮಾರ್ ಉದಾಸಿ ಅವರ ಕ್ಷೇತ್ರ, ಬಳ್ಳಾರಿ ದೇವೇಂದ್ರಪ್ಪ ಅವರ ಕ್ಷೇತ್ರ, ಕೊಪ್ಪಳ ಕರಡಿ ಸಂಗಣ್ಣ ಅವರ ಕ್ಷೇತ್ರ, ರಾಯಚೂರು ಅಮರೇಶ್ವರ ನಾಯಕ ಅವರ ಕ್ಷೇತ್ರ, ಬಿಜಾಪುರ ರಮೇಶ್ ಜಿಗಜಿಣಗಿ, ಹಾಗೆ ಬಾಗಲಕೋಟೆ ಗದ್ದಿಗೌಡರವರ ಕ್ಷೇತ್ರ, ಬೆಳಗಾವಿಯಲ್ಲಿ ಮಂಗಳ ಅಂಗಡಿ, ಇವರೆಲ್ಲರ ಬಗ್ಗೆನೂ ಕೂಡ ಸಮೀಕ್ಷೆಯನ್ನ ಮಾಡಲಾಗ್ತದೆ. ಗೆಲ್ತಾರ, ಮತ್ತೇನಾದ್ರೂ ಟಿಕೆಟ್ ಕೊಟ್ರೆ, ಅಥವಾ ಇನ್ನೂ ಏನಾದರೂ ಪ್ರಬಲ ಅಭ್ಯರ್ಥಿಯನ್ನ ನಿಲ್ಲಿಸ್ಬೇಕಾ, ಅಥವಾ ಇವ್ರಿಗೇನಾದ್ರೂ ಟಿಕೆಟ್ ಮಿಸ್ ಆದ್ರೆ ಇವರ ಕುಟುಂಬದವ್ರಿಗೆ ಏನಾದ್ರೂ ಕೊಟ್ರೆ ವರ್ಕೌಟ್ ಆಗುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ಸರ್ವೆಯನ್ನ ಮಾಡಲಾಗ್ತದೆ. ಕ್ಷೇತ್ರದಲ್ಲಿ ಅವರ ಶಕ್ತಿ, ಜನಸಂಪರ್ಕ, ಜಾತಿ, ಪ್ರಭಾವ, ಸಂಘಟನೆ, ಜನಾಭಿಪ್ರಾಯದ ಬಗ್ಗೆ ಸಮೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಈ ಬಾರಿ ದಕ್ಷಿಣ ಭಾರತದಲ್ಲಿ ತುಂಬಾ ಇಂಪಾರ್ಟೆಂಟ್ ರಾಜ್ಯ ಬಿಜೆಪಿ ಏನಾದ್ರೂ ಕೆಲವೊಂದು ಕ್ಷೇತ್ರಗಳನ್ನ ಗೆಲ್ಲಿಕ್ಕೆ ಒಂದು ವೇದಿಕೆ, ಗ್ರೌಂಡ್ ಅಂತ ಇರುವಂತದ್ದು ಕರ್ನಾಟಕ ಮಾತ್ರ ಅನ್ನುವಂಥ ರೀತಿಯಲ್ಲಿ ವಿಶ್ಲೇಷಣೆ ಇರುವಂತದ್ದು, ಒಂದು ಸ್ಟ್ರಾಂಗ್ ಬೇಸ್ ಕೂಡ ಇರುವಂತದ್ದು ಬಿಜೆಪಿಗೆ. ಸೊ ಪ್ರತಿಯೊಂದು ಕ್ಷೇತ್ರನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಹಿರಿಯ ನಾಯಕರಿಗೆ ಟಿಕೆಟ್ ಮಿಸ್ ಆಗುವಂತ ಚಾನ್ಸಸ್ ಇದೆ ಅನ್ನುವಂಥ ಮಾತುಗಳು ಅವಾಗಿಂದಲೂ ಕೂಡ ಕೇಳಿ ಬರ್ತಾ ಇರುವಂತದ್ದು. ಸ್ಪೆಷಲಿ ಈಗ 10 ಕ್ಷೇತ್ರಗಳ ಬಗ್ಗೆ ಯಾವ ರೀತಿಯಾಗಿ ಸರ್ವೆಯನ್ನ ಮಾಡಲಾಗ್ತದೆ, ಏನ್ ರಿಪೋರ್ಟ್ ಬರುವಂತ ಸಾಧ್ಯತೆ ಇದೆ, ಎಷ್ಟು ಜನಕ್ಕೆ ಮಿಸ್ ಆಗುವಂತ ಸಾಧ್ಯತೆ ಇದೆ ಅಂತ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಕಳೆದ ಬಾರಿ 25 ಸ್ಥಾನವನ್ನ ಗೆದ್ದಿರತಕ್ಕಂಥ ಬಿಜೆಪಿ ಈ ಬಾರಿ ಕೂಡ ಅದೇ ಸ್ಥಾನವನ್ನ ಗೆಲ್ಲುವಂತ ನಿಟ್ಟಲ್ಲಿ ಕಸರತ್ತನ್ನು ಮಾಡ್ತಾ ಇದೆ. ಕಳೆದ ಬಾರಿ ಯಡಿಯೂರಪ್ಪನವರ ನಾಯಕತ್ವ ಇತ್ತು, ಯಡಿಯೂರಪ್ಪನವರು ಹೇಳಿದಂತವರಿಗೆ ಟಿಕೆಟ್ ಅನ್ನು ಕೊಡಲಾಗ್ತಾ ಇತ್ತು. ಈಗ ಯಡಿಯೂರಪ್ಪನವರು ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಒಂದು ರೀತಿ ಹೈಕಮಾಂಡ್ ನಾಯಕರಿಗೂ ಕೂಡ ಈಗ ಚಾಲೆಂಜ್ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ ಸ್ಥಳೀಯ ಮಟ್ಟದಲ್ಲಿ ಪ್ರಮುಖವಾಗಿ ಕಾರ್ಯಕರ್ತರು ಮತ್ತು ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ರೀತಿ ಟಿಕೆಟ್ ಅನ್ನು ಅನೌನ್ಸ್ ಮಾಡಬೇಕಾಗತ್ತೆ. ಆ ಕಾರಣಕ್ಕೋಸ್ಕರವಾಗಿಯೇ ಮೊಟ್ಟ ಮೊದಲ ಬಾರಿಗೆ ಹಿರಿಯ ಸಂಸದರು ಯಾರಿದ್ದಾರೆ, ಯಾರು ನಿವೃತ್ತಿ ಆಗ್ತಾ ಇದ್ದಾರೆ, ಅವರನ್ನ ಒಂದು ಕ್ಷೇತ್ರಗಳನ್ನು ಟಾರ್ಗೆಟ್ ಅನ್ನ ಮಾಡೋದ್ರ ಮುಖಾಂತರವಾಗಿ ಅಲ್ಲಿ ಆಂತರಿಕ ಸರ್ವೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಬಿಜೆಪಿ ಹೈಕಮಾಂಡ್ನ ನಾಯಕರು ಖುದ್ದು ಈಗ ಮುಂದಾಗಿರುವಂತದ್ದು. ಸುಮಾರು 10ಕ್ಕೂ ಹೆಚ್ಚು ಜನ ಕ್ಷೇತ್ರಗಳಲ್ಲಿ ಏನು ಹಾಲಿ ಸಂಸದರು ನಿವೃತ್ತಿ ಹಂತದಲ್ಲಿದ್ದಾರೆ. ಅವರು ಈಗಾಗಲೇ ನಿವೃತ್ತಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿಯೇ ಆ ಕುಟುಂಬದವರು ಕೂಡ ಈಗಾಗಲೇ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ. ತಮ್ಮ ಪುತ್ರ, ಅವರ ಪುತ್ರ ಆಗಿರ್ಬೋದು, ಅದ್ರ ಜೊತೆಗೆ ಪ್ರಮುಖವಾಗಿ ಅವರ ಕುಟುಂಬ ಸದಸ್ಯರು ಕೂಡ ಈಗಾಗಲೇ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ. ಕುಟುಂಬ ಸದಸ್ಯರನ್ನ ಹೊರತುಪಡಿಸಿ ಕೂಡ ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರಾಗಿರ್ಬೋದು ಮತ್ತೆ ಸ್ಥಳೀಯ ಮಟ್ಟದ ಮಾಜಿ ಶಾಸಕರಾಗಿರ್ಬೋದು, ಇವರು ಕೂಡ ಈಗಾಗಲೇ ಟಿಕೆಟ್ನ ಆಕಾಂಕ್ಷಿ ರೇಸ್ನಲ್ಲಿ ಇರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿ ಹೆಚ್ಚು ಇರತಕ್ಕಂಥ ಒತ್ತಡ ಇರೋದ್ರಿಂದಾಗಿ ಒಂದು ರೀತಿಯಲ್ಲಿ ಆಂತರಿಕ ಸರ್ವೆಯನ್ನು ಅಲ್ಲಿರ್ತಕ್ಕಂಥ ಜನಾಭಿಪ್ರಾಯ ಆಗಿರ್ಬೋದು ಮತ್ತೆ ಸಂಘಟನೆ ಆಗಿರ್ಬೋದು ಮತ್ತೆ ಕುಟುಂಬ ಸದಸ್ಯರು ನಿಜವಾಗ್ಲೂ ಕೂಡ ಪಕ್ಷದಲ್ಲಿ ತೊಡ್ಕೊಂಡಿದ್ದಾರೆ ಮತ್ತೆ ಜನರ ಜೊತೆ ಯಾವ ರೀತಿಯಾಗಿ ಅವರ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ, ಹೀಗೆ ಒಂದಷ್ಟು ಸರ್ವೆಯನ್ನ ತೆಗೆದುಕೊಳ್ಳೋದ್ರ ಮುಖಾಂತರವಾಗಿ ಆಂತರಿಕ ಸರ್ವೆಯನ್ನ ತೆಗೆದುಕೊಂಡು ಆ ರಿಪೋರ್ಟ್ ಅನ್ನು ಆಧರಿಸಿ ಟಿಕೆಟ್ ಅನ್ನ ಹಂಚಿಕೆ ಮಾಡುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಮುಂದಾಗಿರುವಂತದ್ದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಅನ್ನು ಅನೌನ್ಸ್ ಮಾಡಿ ಕೈ ಸುಟ್ಟಿಕೊಂಡು ಬಿಜೆಪಿ ನಾಯಕರು ಕೈ ಸುಟ್ಟುಕೊಂಡಿದ್ದಾರೆ. ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಆ ರೀತಿಯಾದಂತಹ ಸನ್ನಿವೇಶ ಮರುಕಳಿಸಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಲೋಕಸಭಾ ಚುನಾವಣೆಗೆ ಇನ್ನು 3-4 ತಿಂಗಳು ಇರುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಹಾಲಿ ಸಂಸದರೇನ ಅಂದ್ರೆ ಹಿರಿಯ ಸಂಸದರು ಏನಿದ್ದಾರೆ ಆ ಮೊದಲು ಅವ್ರಿಗನ್ನ ಟಾರ್ಗೆಟ್ ಅನ್ನ ಮಾಡೋದ್ರ ಮುಖಾಂತರ ಬಗ್ಗೆ ಆ ಕ್ಷೇತ್ರಗಳ ಬಗ್ಗೆ ಆಂತರಿಕ ಸರ್ವೆಯನ್ನ ತೆಗೆದುಕೊಂಡು ಅಂತಿಮವಾಗಿ ಟಿಕೆಟ್ ಅನ್ನ ಆಯ್ಕೆ ಮಾಡುವಂತದ್ದು. ಅದ್ರ ಜೊತೆಗೆ ಉಳಿದ ಕ್ಷೇತ್ರಗಳಲ್ಲಿ ಒಂದಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ, ಮತ್ತೆ ಸ್ಥಳೀಯ ಮಟ್ಟದಲ್ಲಿ ಕೂಡ ವಿರೋಧ ಇದೆ, ಮತ್ತೆ ಜನರು ಕೂಡ ವಿರೋಧವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಹೊಸಬರನ್ನ ಆಯ್ಕೆ ಮಾಡುವಂತ ನಿಟ್ಟಿನಲ್ಲೂ ಕೂಡ ಇಲ್ಲೊಂದು ಕಡೆ ಹೈಕಮಾಂಡ್ ನಾಯಕರು ಈಗಾಗಲೇ ಆಲೋಚನೆಯನ್ನ ಮಾಡಿರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿ ಕರ್ನಾಟಕದಲ್ಲಿ 25ಕ್ಕೂ ಹೆಚ್ಚು ಸ್ಥಾನವನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಪ್ರಮುಖವಾಗಿ ಈಗಲಿಂದನೇ ಕೆಲಸವನ್ನ ಮಾಡಬೇಕು. ಆ ಕಾರಣಕ್ಕೋಸ್ಕರವಾಗಿನೇ ಈಗ ಹೈಕಮಾಂಡ್ ನಾಯಕರು ಮೊಟ್ಟ ಮೊದಲ ಬಾರಿಗೆ ಈಗ ಹಿರಿಯ ಸಂಸದರೇ ನಿವೃತ್ತಿ ಆಗ್ತಾ ಇದ್ದಾರೆ, ಅಲ್ಲಿ ಆಂತರಿಕ ಸರ್ವೆಯನ್ನ ಮಾಡ್ತಾ ಇರುವಂತದ್ದು. ಆಂತರಿಕ ಸರ್ವೆ ಆಧರಿಸಿನೇ ಬರತಕ್ಕಂಥ ದಿನಗಳಲ್ಲಿ ಟಿಕೆಟ್ ಅನ್ನು ಅನೌನ್ಸ್ ಮಾಡುವಂತದ್ದು ಮೊದಲ ಹಂತವಾಗಿ, ಮತ್ತೆ ಎರಡನೇ ಹಂತವಾಗಿ ಉಳಿದಿರ್ತಕ್ಕಂಥ ಲೋಕಸಭಾ ಸದಸ್ಯರು ಯಾರಿದ್ದಾರೆ ಅಲ್ಲಿ ಅವ್ರಿಗೆ ಕೊಡಬೇಕಾ ಅಥವಾ ಬದಲಾಗಿ ಬೇರೆಯವರಿಗೆ ಕೊಡಬೇಕಾ ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡುವಂತ ನಿಟ್ಟಲ್ಲೂ ಕೂಡ ಹೈಕಮಾಂಡ್ ನಾಯಕರು ಮುಂದಾಗಿರುವಂತದ್ದು. ಈಗಾಗಲೇ ಈ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರಿಗೂ ಕೂಡ ಹೈಕಮಾಂಡ್ ನಾಯಕರು ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತೆ ವಿಜೇಂದ್ರ ಅವರು ಕೂಡ ತಮ್ಮದೇ ಆದಂತಹ ಒಂದು ಆಂತರಿಕ ಸರ್ವೆಗಳನ್ನ ಮಾಡೋದ್ರ ಮುಖಾಂತರವಾಗಿ ಆ ಒಂದು ವರದಿಯನ್ನು ಹೈಕಮಾಂಡ್ ನಾಯಕರು ಸಲ್ಲಿಕೆ ಮಾಡುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಕಸರತ್ತನ್ನ ಮಾಡ್ತಾ ಇರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.